ಮೂಡಾ ಹಗರಣದಲ್ಲಿ ಸಿಲುಕಿರುವ ಸಿಎಂ ಸಿದ್ದರಾಮಯ್ಯ ಅವರು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಜಿಲ್ಲಾ ಘಟಕದಿಂದ ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಒತ್ತಾಯಿಸಿದರು. ಕಾರವಾರ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಬಿಜೆಪಿ ಜಿಲ್ಲಾ ಘಟಕದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಕೇಂದ್ರ ಕಾಂಗ್ರೆಸ್ ನಾಯಕರಿಗೆ ಸಂವಿಧಾನದ ಮೇಲೆ ಗೌರವ ಇದ್ದರೆ ಸಿದ್ದರಾಮಯ್ಯ ಅವರಿಗೆ ತಕ್ಷಣ ರಾಜೀನಾಮೆ ಸಲ್ಲಿಸಲು ಸೂಚಿಸಬೇಕು. ರಾಜ್ಯದ ಜನರು ದೇಶದಲ್ಲಿ ತಲೆ ತಗ್ಗಿಸುವಂತಾಗಿದೆ. ಹೈಕೋರ್ಟ್ ತೀರ್ಮಾನಕ್ಕೆ, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಗೌರವವಿಟ್ಟು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸುವುದು ಸೂಕ್ತ. ಭ್ರಷ್ಟಾಚಾರದ ಜನಕ ಕಾಂಗ್ರೆಸ್ ಆಗಿದ್ದರಿಂದ ಅವರಿಂದ ಒಳ್ಳೆಯದನ್ನು ಬಯಸಲು ಸಾಧ್ಯವಿಲ್ಲ. ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿ ಇದ್ದರೆ ತನಿಖೆಗೆ ಅಡ್ಡಿಯಾಗುತ್ತದೆ ಎಂದರು.
ಇಂಥ ಕಾಂಗ್ರೆಸ್ ಇದು ಒಳ್ಳೇದು ಮಾಡುತ್ತೆ ಅನ್ನೋ ನಿರೀಕ್ಷೆ ಮಾಡೋದು ತಪ್ಪಾಗತ್ತೆ. ಆದ್ರೆ ನಮಗೆ ಸಂವಿಧಾನದಲ್ಲಿ, ನ್ಯಾಯಾಂಗದಲ್ಲಿ ನಮಗೆ ವಿಶ್ವಾಸ ಇದೆ. ಭಾರತೀಯ ಜನತಾ ಪಾರ್ಟಿಗೆ, ನಮಗೆ ಬಿಜೆಪಿಯ ಬಗ್ಗೆ, ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ಬಗ್ಗೆ ವಿಶ್ವಾಸ ಇದೆ. ನರೇಂದ್ರ ಮೋದಿಜಿಯವರ ಈ 10 ವರ್ಷದಲ್ಲಿ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲದೆ ಇರುವಂತೆ ಆಡಳಿತವನ್ನು ನಡೆಸಿದಂತವ್ರು ನಾವು. ಇವತ್ತು ಸಂವಿಧಾನಬದ್ಧವಾದಂತ ಗವರ್ನರ್ ಅವರು ತಮ್ಮ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿದ್ರೆ ಸಂವಿಧಾನಬದ್ಧವಾದಂತ ಗೌರವ ಸ್ಥಾನಕ್ಕೂ ಅಪಮಾನ ಮಾಡೋದು ಇದು ಕಾಂಗ್ರೆಸ್, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಮಾಡದೇ ಇರೋ ಭ್ರಷ್ಟಾಚಾರವೇ ಇಲ್ಲ ಇವತ್ತು ರಾಜ್ಯ ಸರ್ಕಾರದಲ್ಲಿ. ಈ 1.5 ವರ್ಷದಲ್ಲಿ ಎಲ್ಲದರೊಳಗೂ ಭ್ರಷ್ಟಾಚಾರ. ವಾಲ್ಮೀಕಿ ಹಗರಣದ ಉಲ್ಲೇಖ ಆಯ್ತು, ನಿಮ್ಗೆ ಗೊತ್ತಿದೆ. ಕೆಲವು ಸಚಿವರು ಹಣ ಕೇಳಿರೋದ್ರಿಂದ ಬೇರೆ ಬೇರೆ ಇಲಾಖೆಯಲ್ಲಿ ಆ ಹಣ ಕೇಳಿರೋ ಅಧಿಕಾರಿಗಳೇ ಸ್ವತಃ ದೂರು ರಾಜ್ಯಪಾಲರಿಗೆ ಕೊಟ್ಟು ಅವರನ್ನ ತನಿಖೆ ಮಾಡೋದಕ್ಕೆ ಹೇಳಿದರು. ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು. ಅಧಿಕಾರಿಗಳಷ್ಟೇ ಅಲ್ಲ, ಇವತ್ತು ಗುತ್ತಿಗೆದಾರರು ಇವತ್ತು ಬಹಳ ಕಷ್ಟದ ಸ್ಥಿತಿಯಲ್ಲಿ ಇದ್ದಾರೆ. ಅವರಿಗೂ ಬಿಲ್ ಕೊಡ್ತಾ ಇಲ್ಲ. ರಾಜ್ಯ ದುಸ್ಥಿತಿಗೆ ಹೋಗ್ತಾ ಇದೆ. ಭ್ರಷ್ಟಾಚಾರ ಮಿತಿ ಮೀರಿದೆ. ಎಲ್ಲದರೊಳಗೆ ಭ್ರಷ್ಟಾಚಾರ. ಇವತ್ತು ಸರ್ಕಾರಿ ನೌಕರರ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ, ಹಿಂದೆ ನಾವು ಮಂಜೂರು ಮಾಡಿಕೊಟ್ಟಿರುವಂತಹ ಅಭಿವೃದ್ಧಿಯಲ್ಲಿ ಭ್ರಷ್ಟಾಚಾರ. ಹೊಸ ಅಭಿವೃದ್ಧಿ ಕೆಲಸ ಇವರಿಗೆ ಮಂಜೂರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲ ನೋಡಿದ್ರಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇರುವಂತಹ ಈ ಕಾಂಗ್ರೆಸ್.
ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಭ್ರಷ್ಟಾಚಾರದಲ್ಲಿಯೇ ತೊಡಗಿದೆ. ಇಂದು ಹೈಕೋರ್ಟ್ ರಾಜ್ಯಪಾಲರ ವರದಿಯನ್ನು ಎತ್ತಿ ಹಿಡಿದಿದೆ. ಹೀಗಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಮಾತನಾಡಿ, ಹಿಂದೆ ಬಿಜೆಪಿ ಸರ್ಕಾರಕ್ಕೆ ಶೇಕಡಾ 40ರ ಸರ್ಕಾರ ಪೇ ಸಿಎಂ ಎಂದು ಕಾಂಗ್ರೆಸ್ಸಿಗರು ಆರೋಪಿಸಿದ್ದರು. ಈಗ ಅವರ ಕರ್ಮ ಅನುಭವಿಸುತ್ತಿದ್ದಾರೆ. ಗ್ಯಾರಂಟಿ ನೀಡಲು ಬೊಕ್ಕಸದಲ್ಲಿ ಹಣ ಇಲ್ಲ. ಇನ್ನೊಂದು ಕಡೆ ಇಲಾಖೆಯಿಂದ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಬಂಧುಗಳೇ, ಕಾಲ ಮೀರಿಲ್ಲ. ಇವತ್ತು ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ ಅಂತ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ, ಮಾನ್ಯ ವಿರೋಧ ಪಕ್ಷದ ನಾಯಕರು ಇರ್ಬೇಕಾದ್ರೆ ಸಿದ್ದರಾಮಯ್ಯ ಸರ್ ಅವರು ಏನ್ ಮಾಡಿದ್ರು? ಕೈಯಲ್ಲಿ ಒಂದು ಪೇಪರ್ ಹಿಡಿದು ಪೇ ಸಿಎಂ ಅಂತ ಹೇಳ್ಕೊಂಡು ಅನ್ಸ್ಲಿಕ್ಕೆ ಹೋಗಿದ್ರು. ನಾಚಿಕೆಗೇಡುತನ. ಯಾವುದೇ ವಿರೋಧ ಪಕ್ಷದ ನಾಯಕರು, ಯಾವುದೇ ಒಂದು ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಾಗ ಯಾರು ಕೂಡ ಇಂಥ ಕೆಲಸ ಮಾಡಿರ್ಲಿಲ್ಲ. ಈಗಿನ ಸಿಎಂ ಆದಂತ ಸಿದ್ದರಾಮಯ್ಯ ಸರ್ ಅವರು, ಉಪಮುಖ್ಯಮಂತ್ರಿಗಳಾದಂತ ಡಿಕೆ ಸರ್ ಅವರು ಇಬ್ರು ಸೇರಿ ಓಪನ್ ಆಗಿ ಬಂದ್ಕೊಂಡು ಗೋಡೆ ಮೇಲೆ ಅದನ್ನು ಅಂಟಿಸ್ತಾ ಇದ್ರು. ಸರ್, ಎಲ್ಲಿ ನೋಡಿ ನೀವು, ನೀವು ಮಾಡಿದಂತ ಕರ್ಮ ಇವತ್ತು ಹೊರಗೆ ಬರ್ತಾ ಇದೆ. ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ನೀವು ಪ್ರಶ್ನೆ ಮಾಡ್ಬೇಕು ಅಂತ ಹೇಳ್ಕೊಂಡು ಎಲ್ಲಿಗೆ ಹೋಗ್ತೀರಾ ಇವತ್ತು? ಇವತ್ತು ತಕ್ಷಣ ನೀವು ರಾಜೀನಾಮೆ ಕೊಡಿ. ಇಲ್ದಿದ್ರೆ ಮತ್ತೆ ನಿಮ್ಮನ್ನು ಇಳಿಸುವಂತ ಕಾರ್ಯ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರತಿಭಟನೆಯಿಂದ ನಾವೆಲ್ಲರೂ ಮಾಡ್ತೇವೆ ಅಂತ ಇವತ್ತು ನಾವು ಮಾತೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಬಹಳಷ್ಟು ಕಾಲ ಮೀರಿಲ್ಲ. ಜನರಿಗೆ ಮೋಸ ಮಾಡಿ ಗ್ಯಾರಂಟಿಗಳನ್ನು ಕೊಟ್ಟು ಈ ಕಡೆಗೆ ಮಷೀನ್ ಅನ್ನು ಇಟ್ಟು ಪ್ರತಿಯೊಂದು ಇಲಾಖೆ ದೋಚ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಧಿಕ್ಕಾರವನ್ನು ಕೂಗ್ತಾ, ಈ ಸರ್ಕಾರ ಇನ್ನು ಉಳಿಬಾರ್ದು. ಈ ಸರ್ಕಾರ ಇದ್ರೆ 60 ವರ್ಷ ಏನು ಕೇಂದ್ರದಲ್ಲಿ ಲೂಟಿ ಮಾಡಿದೆ ಸರ್ಕಾರ, ಅದೇ ತರದಲ್ಲಿ ಕರ್ನಾಟಕ ರಾಜ್ಯ ಲೂಟಿ ಮಾಡಿ ಎಲ್ಲರಿಗೂ ಹೊಂಡಕ್ಕಾಗಿ ಹೋಗ್ಲಿಕ್ಕೆ ಇದು ತಯಾರಿ.
ಈ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಕಾರ್ಯಪಡೆಯ ಮಾಜಿ ಅಧ್ಯಕ್ಷರಾದ ಗೋವಿಂದ್ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್, ಕಾರವಾರ ನಗರಸಭಾ ಅಧ್ಯಕ್ಷರಾದ ರವಿರಾಜ್ ಅಂಕೋಲೇಕರ್, ಜಿಲ್ಲಾ ಕಾರ್ಯದರ್ಶಿ ಸುಬ್ರಾಯ್ ದೇವಾಡಿಗ, ರವಿ ನಾಯ್ಕ್ ಜಾಲಿ, ಜಿಜಿ ಶಂಕರ್, ನಾಗರಾಜ್ ನಾಯಕ್, ರಾಜ್ಯ, ಜಿಲ್ಲಾ ಹಾಗೂ ಮಂಡಲಗಳ ಪಕ್ಷದ ಹಿರಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.